ಎರಡೆರಡು ಅವಳಿ ಪ್ರಶಸ್ತಿಗಳನ್ನು ತನ್ನ ಮುಡಿಗೇರಿಸಿಕೊಂಡಂಥ ಕೀರ್ತಿ ಜೆ ಸಿ ಸರಿತಾ ದಿನೇಶ್ ರವರಿಗೆ ಸಲ್ತದೆ ಅಂತ ಹೇಳಲಿಕ್ಕೆ ಖುಷಿಯಾಗ್ತದೆ. ಆಟಿಡೊಂದಿನ ಅವರು ಪ್ರಾರಂಭದಲ್ಲಿ ಹೇಳಿದರು ನನ್ನ ಕನಸಿನ ಕಾರ್ಯಕ್ರಮ ಅಂತ. ಯಾಕೆ ಅಂದರೆ ಕಳೆದ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಟಿಡೊಂದಿನ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಅಂದಿನಿಂದ ಕಳೆದ ವರ್ಷದವರೆಗೆ ನಿರಂತರವಾಗಿ ಕಾರ್ಯಕ್ರಮ ನಿರ್ದೇಶಕರಾಗಿ ಕೆಲಸ ಮಾಡಿದವರು ಸರಿತಾ ದಿನೇಶ್ ರವರು. ಆದರೆ ಇವತ್ತು ಅವರು ಆ, ಮೇಲಿನ ವೇದಿಕೆಯಲ್ಲಿ ಕುತ್ಕೊಂಡು ಎಲ್ಲ ಆ, ಸದಸ್ಯರ ಮುಖಾಂತರವಾಗಿ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕಾಗಿ ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇಡೀ ದಕ್ಷಿಣ ಭಾರತದಲ್ಲಿ ಒಬ್ಬ ಅತ್ಯುತ್ತಮ ಅಧ್ಯಕ್ಷರಾಗಿ ಮೂಡಿ ಬಂದಿದ್ದಾರೆ. ಯಾಕೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪಾಯಿಂಟ್ನಲ್ಲಿ ಮೊನ್ನೆ ಮೊನ್ನೆ ವಲಯ ಉಪಾಧ್ಯಕ್ಷರು ನಮ್ಮ ಘಟಕಕ್ಕೆ ಭೇಟಿ ನೀಡಿದಾಗ ಹೇಳಿದರು, ಐವತ್ತಕ್ಕೆ ಕಿಂತ ಅಧಿಕ ಅಂಕವನ್ನು ಪಡೆದವರು ಯಾವುದೇ ಘಟಕಾಧ್ಯಕ್ಷರು ಈವರೆಗೆ ಇಲ್ಲ ಅಂತ. ಆದರೆ ನಮ್ಮ ಘಟಕಾಧ್ಯಕ್ಷರು ಅರವತ್ತ ಮೂರು ಅಂಕಗಳನ್ನು ಪಡೆಯುವುದರ ಮೂಲಕ ದಕ್ಷಿಣ ಭಾರತದಲ್ಲೇ ಮೊತ್ತ ಮೊದಲನೇ ಸ್ಥಾನ ಪಡೆದಿದ್ದಾರೆ. ಹಾಗಾಗಿ ಅವರಿಗೆ ಮೂರನೇ ಅಭಿನಂದನೆಯನ್ನು ಸಲ್ಲಿಸ್ತಾ, ವಿಶೇಷವಾಗಿ ಇಂದು ಬೆಳ್ಮನ್ ಜೆ ಸಿ ಐನ ಮೂಲಕವಾಗಿ ಸೆಲ್ಯೂಟ್ the silent star ಪ್ರಶಸ್ತಿಯನ್ನು ಸ್ವೀಕರಿಸಲಿಕ್ಕಿರುವಂಥ ಬೀರೊಟ್ಟು ದಿನೇಶ್ ಪೂಜಾರಿ ಅವರನ್ನು ತಮ್ಮೆಲ್ಲರ ಪ್ರೀತಿಪೂರ್ವಕವಾಗಿ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ನೇಗಿಲ ಹಿಡಿದು ಒಳದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ ಎಂದು ರಾಷ್ಟ್ರಕವಿ ಕುವೆಂಪುರವರು ಹಾಡಿ ಹೊಗಳಿರುವುದು ನಮ್ಮ ದೇಶದ ಹೆಮ್ಮೆಯ ರೈತರ ಮೇಲಿನ ಇಂತಹ ಪೂಜ್ಯ ಭಾವನೆಯಿಂದ. ಇಂತಹ ನಮ್ಮೂರ ಕೃಷಿ ಸಾಧಕರಾದ ನೀವು ಬೋಳ ಗ್ರಾಮದ ಪ್ರತಿಷ್ಠಿತ ಬರ್ಕೆ ಮನೆತನದ ಬೀರೊಟ್ಟು ದಿವಂಗತ ಶೀನ ಪೂಜಾರಿ ಹಾಗೂ ಮಯ್ಯು ಪೂಜಾರ್ತಿ ದಂಪತಿಗಳ ಮಡಿಲಿಗೆ ಬಂದು ನಲವತ್ತೇಳು ವರ್ಷಗಳೇ ಸಂದಿವೆ. ರೈತ ದೇಶದ ಬೆನ್ನೆಲುಬು ಎಂಬ ಮಾತಿನಂತೆ ಕೃಷಿ ಭೂಮಿಯಲ್ಲಿ ಬೀಜವನ್ನು ಬಿತ್ತಿ ಫಲವಂತಿಕೆಯಿಂದ ನಳನಳಿಸುವಂತೆ ಕೃಷಿ ಭೂಮಿಯನ್ನು ಕಾಣುವ ಸೌಭಾಗ್ಯ ಒದಗಿಸಿದ್ದಲ್ಲದೆ ಹಸಿರೇ ನಮ್ಮ ಉಸಿರು ಎಂಬುದನ್ನು ನಮ್ಮೂರಿಗೆ ಸಾಧಿಸಿ ತೋರಿಸಿದ್ದೀರಿ. ಕಾಲ ಬದಲಾಗುತ್ತಿದ್ದಂತೆ ಹಳ್ಳಿಗಳು ಬದಲಾಗುತ್ತಿದೆ. ಪ್ರಕೃತಿಯ ಮಡಿಲಲ್ಲಿ ಇರಬೇಕಾದಂತಹ ಕೃಷಿ ಭೂಮಿಗಳು ಇಂದು ವಾಣಿಜ್ಯ ಉದ್ದೇಶಕ್ಕೆ ಬಳಕೆಯಾಗುತ್ತಿದ್ದರೂ ನಿಮ್ಮ ತಂದೆಯವರು ನಡೆಸಿಕೊಂಡು ಬಂದ ಹಾದಿಯನ್ನೇ ಬಿಡದೆ ಸುಮಾರು ಏಳು ಎಕರೆ ಜಮೀನಿನಲ್ಲಿ ಬೆಳೆಯನ್ನು ನಿರಂತರವಾಗಿ ಬೆಳೆದು ತೋರಿಸಿಕೊಟ್ಟಂತಹ ಪ್ರಗತಿಪರ ಯುವ ಕೃಷಿಕರು ತಾವು. ನಿಮ್ಮ ಕಾಯಕದ ಪರಿಧಿಯಲ್ಲಿ ಉತ್ತಮವಾದುದನ್ನು ಸಾಧಿಸಿ ತೋರಿಸುತ್ತಾ ಸಕಲ ಮಾನವರಿಗೆ ಅನ್ನದಾತರಾಗಿರುವ ನೀವು ವಂಶ ಪಾರಂಪರ್ಯವಾಗಿ ಬಂದ ಕೃಷಿ ಭೂಮಿಯನ್ನು ಫಲವತ್ತಾಗಿಸಿ ಬಂಗಾರ ವರ್ಣದ ಭತ್ತದ ಬೆಳೆಯನ್ನು ನಳನಳಿಸುವಂತೆ ಮಾಡಿದ ನಿಮ್ಮ ಹಿರಿಮೆ ಹಿರಿತನದ್ದು. ಭತ್ತದ ಬೆಳೆಯ ಜೊತೆಗೆ ತೆಂಗು, ಅಡಿಕೆ, ಬಾಳೆ, ಹೈನುಗಾರಿಕೆ, ತರಕಾರಿ ಬೆಳೆಸುವ ಮೂಲಕ ಕಾಯಕವೇ ಕೈಲಾಸವೆಂಬಂತೆ ಮಣ್ಣಿನ ಮಗನಾಗಿ ದುಡಿದ ನೀವು ಕೃಷಿ ಕ್ಷೇತ್ರದಲ್ಲಿ ಮಾತ್ರವಲ್ಲದೆ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಕ್ಷೇತ್ರದಲ್ಲೂ ತನ್ನ ಚಾಪಸ್ಸು ಛಾಪನ್ನು ಮೂಡಿಸಿರುವ ಇವರು ರಾಜ್ಯ ಅತ್ಯುತ್ತಮ ಯುವ ಮಂಡಳಿ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ನಂದಳಿಕೆ ಅಬ್ಬನಡ್ಕ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಸಂಸ್ಥೆಯ ಪ್ರಸ್ತುತ ವರ್ಷದ ಅಧ್ಯಕ್ಷರಾಗಿ, ಯಶಸ್ವಿ ಅಧ್ಯಕ್ಷರಾಗಿ ರಂಗಮಂದಿರ ನಿರ್ಮಾಣ, ತೆರೆದ ಸಭಾಂಗಣ ನಿರ್ಮಾಣ ಸೇರಿದಂತೆ ನೂರಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ನಡೆಸಿ ಜನಮನ್ನಣೆಯನ್ನು ಪಡೆದಿರುವ ತಾವು ಅಬ್ಬನಡ್ಕ ಗಣೇಶೋತ್ಸವ ಸಮಿತಿಯ ಪೂರ್ವಾಧ್ಯಕ್ಷರಾಗಿ, ಬೋಳ ಕೆದಿಂಜೆ ಶ್ರೀ ಸತ್ಯಸಾರಮಣಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾಗಿ, ಬೋಳ ಬ್ರಹ್ಮಬೈದರ್ಕಳ ಸೇವಾ ಸಂಘದ ಪೂರ್ವಾಧ್ಯಕ್ಷರಾಗಿ, ಕೆದಿಂಜೆ ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ಹತ್ತು ವರ್ಷಗಳ ಕಾಲ ಅಧ್ಯಕ್ಷರಾಗಿ ಹಲವಾರು ಸಮಾಜಮುಖಿ ಕೆಲಸ ಕಾರ್ಯವನ್ನು ನಡೆಸಿರುವ ನಿಮ್ಮ ಸಾಧನೆ ಅಪಾರ. ಸರಳ ಸಜ್ಜನಿಕೆಯಿಂದ ಸರ್ವರ ಪ್ರೀತಿ ಪಾತ್ರರಾದ ತಾವು ತಮ್ಮ ಸ್- ಬಾಳ ಸಂಗಾತಿ ಇತಾ ದಿನೇಶ್ ಅವರೊಂದಿಗಿನ ಮುದ್ದು ಮಕ್ಕಳೊಂದಿಗೆ ಧೃತಿ ಮತ್ತು ಧನ್ವಿ ಅವರೊಂದಿಗೆ ಸುಖ ಸಂಸಾರವನ್ನು ನಡೆಸುತ್ತಾ ಮಣ್ಣನ್ನು ಒಣ್ಣಾಗಿಸುವ ಭೂಮಿ ತಾಯಿಯ ಆರಾಧನೆಯಲ್ಲಿ ತೊಡಗಿರುವ ತಮ್ಮ ಮುಂದಿನ ಬದುಕು ಬಂಗಾರವಾಗಲಿ, ಸಕಲ ಸೌಭಾಗ್ಯ ತಮಗೊದಗಲಿ ಎಂಬು ಸಂಪ್ರಾರ್ಥನೆಯೊಂದಿಗೆ ಬೆಳ್ಮಣ್ಣು ಜೆ ಸಿ I ನೀಡಲ್ಪಡುವಂಥ ಪ್ರತಿಷ್ಠಿತ ಸೆಲ್ಯೂಟ್ the silent star ಪ್ರಶಸ್ತಿ ಗೌರವವನ್ನು ಬೀರೊಟ್ಟು ದಿನೇಶ್ ಪೂಜಾರಿ ಅವರಿಗೆ ನೀಡಿ ಗೌರವಿಸುತ್ತಿದ್ದೇವೆ. ವೇದಿಕೆಯಲ್ಲಿರುವಂಥ ಎಲ್ಲ ಅತಿಥಿ ಅಭ್ಯಾಗತರು, ವಲಯಾಧ್ಯಕ್ಷರು ಮುಂದೆ ನಿಂತು ಬೀರೊಟ್ಟು ದಿನೇಶ್ ಪೂಜಾರಿ ಅವರನ್ನು ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಕೃಷಿ ಚಟುವಟಿಕೆಯ ಮುಖಾಂತರ ಸಾಮಾಜಿಕ ಕ್ಷೇತ್ರದಲ್ಲೂ ಕೂಡ ವಿಶೇಷವಾಗಿ ಗುರುತಿಸಿ ವಿವಿಧ ಸಂಘ ಸಂಸ್ಥೆಗಳಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂಥ ಬೀರೊಟ್ಟು ದಿನೇಶ್ ಪೂಜಾರಿ ಅವರಿಗೆ ಅರ್ಹವಾಗಿಯೇ ಜೆ ಸಿ ಸರಿತಾ ದಿನೇಶ್ ಸುವರ್ಣರವರ ನೇತೃತ್ವದಲ್ಲಿ ಸೆಲ್ಯೂಟ್ the silent star ಎನ್ನುವಂಥ ಪುರಸ್ಕಾರದೊಂದಿಗೆ ಅವರಿಗೆ ವಿಶೇಷವಾಗಿ ಗೌರವಿಸಲು ಅತ್ಯಂತ ಸಂತಸ ಪಡ್ತಾ ಇದ್ದೇವೆ. ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಮುಂದಿನ.